ನಿಲ್ಲದ ಬಸ್ಗಳು, ಬಲಕುಂದಿ ತಾಂಡಾದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಇಳಕಲ್ ತಾಲೂಕಿನ ಬಲಕುಂದಿ ತಾಂಡಾದಲ್ಲಿ ಸಾರಿಗೆ ಘಟಕದ ಬಸ್ಸುಗಳು ನಿಲ್ಲುವುದಿಲ್ಲ. ಹೀಗಾಗಿ ನಮಗೆ ಶಾಲಾ ಕಾಲೇಜಿಗೆ ಹೋಗಲು ತುಂಬಾ ತೊಂದರೆಯಾಗುತ್ತಿದೆ. ಹೀಗಾಗಿ ಬಸ್ಗಳನ್ನು ಯಾಕೆ ನೀವು ನಿಲ್ಲಿಸುವುದಿಲ್ಲ ಎಂದು ಬೆಳ್ಳಂ ಬೆಳಗ್ಗೆ ವಿದ್ಯಾರ್ಥಿಗಳು ಬಸ್ಸುಗಳನ್ನು ತಡೆದು ಪ್ರತಿಭಟನೆ ನಡೆಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಬಸ್ಗಳ ಕೊರತೆ ಹೆಚ್ಚಾಗಿದೆ. ಇಳಕಲ್ ತಾಲೂಕಿನ ಎಲ್ಲಾ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಬಸ್ಗಾಗಿ ಕಾದು ಕುಳಿತು ತೊಂದರೆಗೆ ಒಳಪಡುತ್ತಿದ್ದಾರೆ. ವಿಕಲ ಘಟಕದ ವ್ಯವಸ್ಥಾಪಕರು ಇದನ್ನ ಅರಿತು ಗ್ರಾಮೀಣ ಪ್ರದೇಶಕ್ಕೆ ಸರಿಯಾದ ಸಮಯಕ್ಕೆ ಬಸ್ಸುಗಳನ್ನು ಓಡಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ.
ಏ ಮಾಡ್ತಾರ ಯಾ ಅಂತ ಅವ್ರು ಹತ್ಕೊಳಂಗಿಲ್ರಿ ಅವ್ರು ಆಫೀಸರ್ ಅವ್ರು ತಾವ್ ಆಟ ಅವ್ರ ಅವ್ರ ಆಟ ಅವ್ರು ಆಫೀಸರ್ ನಮ್ಮ ಮಾತು ಇಲ್ಲಿ ಕಿವಿಯ ಕೇಳ ಕೇಳೋರು ನಾವ್ ಹೇಳಿದ್ರ ಅವ್ರು ನಂಬ್ತಾರ.
ಬರ್ರಿ ಸರ, ಮಂದಿರ ಮಾಡ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್.